ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ ಎಲ್ಲರಿಗೂ ಶುಭೋದಯ. ಗಣರಾಜ್ಯೋತ್ಸವದ ಭಾಷಣ. ನನ್ನ ಹೆಸರು ನನ್ನ ಹೆಸರು ರಾಣಿ. ಇಂದು ಜನವರಿ ಇಪ್ಪತ್ತಾರು. ಇಂದು ಜನವರಿ ಇಪ್ಪತ್ತಾರು. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಎಲ್ಲರಿಗೂ ಗಣರಾಜ್ಯೋತ್ಸವ ಎಲ್ಲರಿಗೂ ಗಣರಾಜ್ಯೋತ್ಸವ ದಿನದ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳು ಶುಭಾಶಯಗಳು. ಇಂದು ಗಣರಾಜ್ಯೋತ್ಸವದ ಎಲ್ಲರಿಗೂ ಜನವರಿ ಇಪ್ಪತ್ತಾರು ಎಲ್ಲರಿಗೂ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳು. ರಾಷ್ಟ್ರೀಯ ರಾಷ್ಟ್ರೀಯ ಹಬ್ಬಗಳಲ್ಲಿ ರಾಷ್ಟ್ರೀಯ ಹಬ್ಬಗಳಲ್ಲಿ ಗಣರಾಜ್ಯೋತ್ಸವ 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 ಗಣರಾಜ್ಯೋತ್ಸವವು ಒಂದು ಹಬ್ಬವಾಗಿದೆ. ರಾಷ್ಟ್ರೀಯ ಹಬ್ಬಗಳಲ್ಲಿ ಗಣರಾಜ್ಯೋತ್ಸವವು ಕೂಡ ಒಂದು ರಾಷ್ಟ್ರೀಯ ಹಬ್ಬವಾಗಿದೆ. ಇದು ರಾಷ್ಟ್ರೀಯ ಹಬ್ಬವಾಗಿದೆ. ರಾಷ್ಟ್ರೀಯ ಹಬ್ಬವಾಗಿದೆ ಆಗಿದೆ. ಈ ಹಬ್ಬವನ್ನು ಪ್ರತಿಯೊಬ್ಬರು ಈ ಹಬ್ಬವನ್ನು ಈ ಹಬ್ಬವನ್ನು ಈ ಹಬ್ಬವನ್ನು ಪ್ರತಿಯೊಬ್ಬರು ಪ್ರತಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅತ್ಯಂತ ಅತ್ಯಂತ ಗೌರವ ಗೌರವ ಮತ್ತು ಗೌರವ ಮತ್ತು ಉತ್ಸಾಹದಿಂದ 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 ಆಚರಿಸುತ್ತಾರೆ ಆಚರಿಸುತ್ತಾರೆ.
ಪಾಯಿಂಟ್ ನಂಬರ್ ಸೆವೆನ್, ನಮಗೆ ಸಂವಿಧಾನವನ್ನು ರೂಪಿಸುವುದು ಅಗತ್ಯವಿತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನವನ್ನು ರೂಪಿಸಿದರು. Doctor B R Ambedkar doctor B R Ambedkar Ambedkar ಅವರು ನಮ್ಮ ನಮ್ಮ ಸಂವಿಧಾನವನ್ನು ನಮ್ಮ ಸಂವಿಧಾನವನ್ನು ರೂಪಿಸಿದರು ರೂಪಿಸಿದರು. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಅಧಿಕೃತ ಭಾರತೀಯ ಸಂವಿಧಾನವನ್ನು ದೇಶಕ್ಕೆ ಪ್ರಸ್ತುತಪಡಿಸಿದರು. ಜನವರಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಅಧಿಕೃತ ಅಧಿಕೃತ ಭಾರತೀಯ ಭಾರತೀಯ ಸಂವಿಧಾನ ಭಾರತೀಯ ಸಂವಿಧಾನವನ್ನು ಸಂವಿಧಾನವನ್ನು ದೇಶಕ್ಕೆ ದೇಶಕ್ಕೆ ಪ್ರಸ್ತುತಪಡಿಸಿದರು. ದೇಶ ದೇಶಕ್ಕೆ ಪ್ರಸ್ತುತಪಡಿಸಿದರು ಪಡಿಸಿದರು. ಅಂದಿನಿಂದ ನಾವು ಜನವರಿ ಇಪ್ಪತ್ತಾರನ್ನು ಗಣರಾಜ್ಯೋತ್ಸವ ದಿನವೆಂದು ಆಚರಿಸುತ್ತೇವೆ. ಅಂದಿನಿಂದ ಅಂದಿನಿಂದ ನಾವು ಜನವರಿ ಜನವರಿ ಇಪ್ಪತ್ತಾರರಂದು ಅಂದಿನ ಅಂದಿನಿಂದ ನಾವು ಜನವರಿ ಇಪ್ಪತ್ತಾರವನ್ ಆರ ಇಪ್ಪತ್ತಾರು ಈ ದಿನವನ್ನು ಈ ದಿನವನ್ನು ಈ ದಿನವನ್ನು ಈ ದಿನವನ್ನು ಗಣರಾಜ್ಯೋತ್ಸವ ಈ ದಿನವನ್ನು ಗಣರಾಜ್ಯೋತ್ಸವ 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 ದಿನ ಎಂದು ಆಚರಣೆ ಮಾಡುತ್ತೇವೆ ಎಂದು ಆಚರಣೆ ಆಚರಣೆ ಮಾಡುತ್ತೇವೆ ಮಾಡುತ್ತೇವೆ. ಭಾರತ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತೇವೆ.
ಹಾಗೂ ಹತ್ತನೇ ಪಾಯಿಂಟ್, ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ದಿನ ಗಣರಾಜ್ಯೋತ್ಸವ ದಿನ ಸಾರ್ವಜನಿಕ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ರಾಷ್ಟ್ರ ರಾಷ್ಟ್ರ ಧ್ವಜ ರಾಷ್ಟ್ರಧ್ವಜಾರೋಹಣ ಮಾಡುತ್ತಾರೆ ರಾಷ್ಟ್ರಧ್ವಜಾರೋಹಣ ಮಾಡುತ್ತಾರೆ. ಈ ದಿನ ಒಂದು ಹಬ್ಬದಂತೆ ನಾವು ಆಚರಣೆ ಮಾಡುತ್ತೇವೆ. ನಿಮಗೂ ಕೂಡ ಗಣರಾಜ್ಯೋತ್ಸವ ದಿನಾಚರಣೆಯ ಒಂದು ಹತ್ತು ಪಾಯಿಂಟ್ಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.